Drone Prathap ಮನೆಗೆ ಅಭಿಮಾನಿಗಳು ಆಗಮಿಸಿದ್ದಾರೆ. ಅವ್ರಿಗೆಲ್ಲ ಒಳ್ಳೆ ಮುದ್ದೆ ಊಟ ಮತ್ತೆ ನಾನ್ ವೆಜ್ ಊಟನ ಹಾಕಿಸಿದ್ದಾರೆ ಪ್ರತಾಪ್. ಪ್ರತಾಪ್ ಅವರನ್ನ ಪ್ರತಿಯೊಬ್ಬರು ಇಷ್ಟಪಡ್ತಾರೆ, ಮೆಚ್ಚಿಕೊಂಡಿದ್ದಾರೆ. ಇಲ್ಲಿಯ ತನಕ ಒಂದು ಆಟ ಆದ್ರೆ ಇನ್ನು ಮುಂದೆ ಇನ್ನೊಂದು ಆಟ. ಯಾಕೆಂದ್ರೆ ಪ್ರತಾಪ್ ಹೊರಗಡೆ ಬಂದ್ಮೇಲಂತೂ ಫುಲ್ ಚೇಂಜಸ್ ಆಗೋಗಿದೆ. ಪ್ರತಾಪ್ನ ಇಷ್ಟಪಡುವವರ ಸಂಖ್ಯೆ ಕೂಡ ಜಾಸ್ತಿಯಾಗಿ, ಸೊ ಹೀಗಾಗಿ ಎಲ್ಲರೂ ಕೂಡ ಪ್ರತಾಪ್ಗೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇದೀಗ ಗಿಚ್ಚಿ ಗಿಲಿಗಿಲಿಯಲ್ಲೂ ಕೂಡ ಕಾಣಿಸ್ಕೊತಿದ್ದು ಇನ್ನಷ್ಟು ಜನರ ಪ್ರೀತಿ ಕೂಡ ಸಿಗುವಲ್ಲಿ ಯಶಸ್ವಿಯಾಗ್ತಿದ್ದಾರೆ. ಮನೆಗೆ ಅಭಿಮಾನಿಗಳು ಸಹ ಬರ್ತಾರೆ, ಅವರನ್ನ ಹಾಗೆ ಕಳಿಸೋದಿಲ್ಲ, ಊಟವನ್ನ ಮಾಡಿ ಕಳಿಸ್ತಾರೆ. ಸೊ ಅಷ್ಟು ಅಂದ್ರೆ ಬಹಳಷ್ಟು ರೀತಿಯಲ್ಲಿ ಬದಲಾವಣೆಗಳೆಲ್ಲವೂ ಕೂಡ ಆಗಿದೆ. ಮಟನ್ ಅನ್ನ ಮಾಡಿಸಿದ್ದಾರೆ. ನಾನ್ ವೆಜ್ ಪ್ರಿಯರಾಗಿರುವಂತಹ ಪ್ರತಾಪ್ ಅವರು ಅಭಿಮಾನಿಗಳಿಗೆ ನಾನ್ ವೆಜ್ ಊಟವನ್ನ ಬಡಿಸಿದ್ದಾರೆ, ಸ್ವತಃ ಕೈಯಾರೆ ಕೂಡ ತಿನ್ನಿಸಿದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಪ್ರತಾಪ್ನ ತುಂಬಾ ಜನ ಕೂಡ ಇಷ್ಟಪಡ್ತಿದ್ದಾರೆ. ಕರ್ನಾಟಕದ ಮೂಲೆ ಮೂಲೆಯಿಂದಲೂ ಕೂಡ ವೋಟ್ಸ್ಗಳು ಬಂದಿತ್ತು. ಅದೇ ರೀತಿ ಈಗ ಮತ್ತೊಮ್ಮೆ ಟಿವಿಲಿ ಕಾಣಿಸ್ಕೊಳ್ತಿರುವಂತಹ ಪ್ರತಾಪ್ ಅವರಿಗೆ ತುಂಬಾನೇ ಸಪೋರ್ಟ್ ಸಿಗ್ತಿದೆ. ಜಡ್ಜಸ್ಗಳು ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. Gicchi giligili ಪ್ರೋಗ್ರಾಮ್ ನಲ್ಲಿ ಪ್ರತಾಪ್ ಅವರನ್ನ ವೀಕೆಂಡ್ ನೋಡಬಹುದು. ಅವರ ಒಂದು ಸ್ಕಿಟ್, ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲವೂ ಕೂಡ ಚೆನ್ನಾಗಿದ್ದು ಒಳ್ಳೆಯ ಮೆಚ್ಚುಗೆ, ಒಳ್ಳೆಯ ಮಾರ್ಕ್ಸ್ಗಳು ಕೂಡ ಸಿಗ್ತಿದೆ. ನೀವು ಕೂಡ Gicchi giligili ಕಾರ್ಯಕ್ರಮ ನೋಡ್ತಾ ಇದ್ದೀರಿ, ನಿಮಗೂ ಕೂಡ ಪ್ರತಾಪ್ ಇಷ್ಟನಾ? ಜೈ Drone Prathap ಅಂತ ಕಮೆಂಟ್ ಮಾಡಿ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಅತ್ಯುತ್ತಮವಾದಂಥ ವ್ಯಕ್ತಿ, ಅತ್ಯುತ್ತಮವಾದಂಥ ನಟ ಕೂಡ ಆಗ್ತಿದ್ದಾರೆ. ಡ್ಯಾನ್ಸ್ ಕೂಡ ಸೂಪರ್ ಆಗಿ ಮಾಡ್ತಾರೆ.